Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇದು ನಮ್ಮ ಮನೆ ಹಿಂದೆ ಬರೋ ಹಳ್ಳ ನೋಡಿ. ಈ ಸಲ ಅಂತೂ ಫುಲ್ಲು ಮಳೆ ಆಗಿಬಿಟ್ಟು ಶುಂಠಿ ಎಲ್ಲ ಶುಂಠಿ ಒಳಗಡೆ ಎಲ್ಲ ನೀರು ನಿಂತ್ಬಿಟ್ಟಿದೆ. ಎಷ್ಟರ ಮಟ್ಟಿಗೆ ಅಂದರೆ ಒಂದೇ ಸಮ ಹೊಲಗಳಿರೋದ್ರಿಂದ ಸಮತಟ್ಟಾಗಿ ಎಲ್ಲ ಹೊಲದಲ್ಲೂ ನೀರು ನಿಂತ್ಕೊಂಡ್ಬಿಟ್ಟಿದ್ದಾವೆ. ಶುಂಠಿ ಹೊಲಗಳಲ್ಲಿ ಮುಂಗಾರೆಲ್ಲ ಮಳೆ ಬರ್ದಲೇ ಬೆಳೆಗಳು ಹೋದ್ವು. ಇವಾಗ ಮಳೆ ಬಂದು ಇರೋ ಉಳಿಸ್ ಕಷ್ಟಪಟ್ಟು ಉಳಿಸ್ಕೊಂಡಿರೋ ಬೆಳೆಗಳನ್ನೆಲ್ಲ ಹಾಳುಗೆಡುತ್ತಾ ಇದೆ. ತುಂಬ ಬೇಜಾರಿದೆ ಇದು. ಕ ಎಷ್ಟು ಕಷ್ಟಪಟ್ಟು ಉಳಿಸ್ಕೊಂಡಿದ್ವಿ ಅಂದರೆ ಆರ್ಮಿಷರಂತೆ, ಮತ್ತು ಒಂದು ಹೊಸ್ದಾಗಿ ಬೋರ್ ಹಾಕ್ಸಿ ಬೇರೆಯವ್ರ ಹೊಲಕ್ಕೆ ಏನೇನೋ ಸರ್ಕಸ್ ಮಾಡಿ ಬೆಳೆಗಳನ್ನ ಉಳಿಸ್ಕೊಂಡಿದ್ವು. ಆದರೆ ಇವಾಗ ಉಳಿಸ್ಕೊಂಡಿರೋ ಬೆಳೆಗಳನ್ನ ಮಳೆ ಬಂದು ಹಾಳು ಮಾಡ್ತಾಯಿದೆ. ಈ ವರ್ಷ ಹಾಕಿರೋ ಬಂಡವಾಳ ಕೂಡ ಕೈಗೆ ಬರುತ್ತೋ ಇಲ್ವೋ ಅಂತ ಟೆನ್ಷನ್ನು. ಅದ್ರ ಜೊತೆಗೆ ಎಲ್ತ್ ಬೇರೆ ಸರಿ ಇಲ್ಲ, ಹೆವಿ ಟೆನ್ಷನ್ ಆಗೋಗ್ಬಿಟ್ಟೈತೆ. ಯಾಕೆ ಅಂತಲೇ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ಹುಷಾರಿಲ್ದಂಗಾಗಿ ಅದು ಹುಷಾರೇ ಆಗ್ತಿಲ್ಲ. ಅದು ಏನಾಗಿದೆ ಅಂತ ದೇವರಿಗೆ ಗೊತ್ತು. ಇಲ್ಲಿ ಡಿಂಪು ಇವತ್ತು ಅಂಗನವಾಡಿ ಕಳಿಸಿರ್ಲಿಲ್ಲ, ಅವನ ಮನೆ ಹತ್ರ ಆಟ ಆಡ್ತಾ ಇದ್ದಾನೆ ನೋಡಿ.
ಲೇ ಉಲ್ಟಾ ನಿಂಕ ಗಾಳಿಗೆಲ್ಲ ನಿನ್ ಮುಖಕ್ಕೆ ಬರುತ್ತೆ.
ಇಷ್ಟು ನನಗೂ ಹುಷಾರಿಲ್ಲ. ಇವಾಗ ಆಲ್ರೆಡಿ ನಮ್ಮ ಮನೆಯವ್ರಿಗೆ ಚಳಿ ಜ್ವರ ಬಂದ್ಬಿಟ್ಟು ಅವ್ರು ಮಲಗಿದ್ದಾರೆ ಇವತ್ತು. ಹಾಗಾಗಿ ಬೆಳಗ್ಗೆ ನಡ್ಕೊಂಡೋಗಿ ಕಳಿಸ್ಬರೋಗು ಅಂದರು. ನಾನು ಆಗಲ್ಲಪ್ಪ, ನನ್ನಿಂದ ಊರೊಳಗಡೆ ಎಲ್ಲ ನಡ್ಕೊಂಡೋಗಿ ಕಳಿಸ್ಬರೋಕ್ಕಾಗಲ್ಲ, ಹೋಗ್ಲಿಲ್ಲ ಅಂದ್ರೆ ನನಗೇನು ಬೇಜಾರಿಲ್ಲ ಅಂತೇಳ್ಬಿಟ್ಟು ಮನೆಯಲ್ಲೇ ಇಟ್ಕೊಂಡಿದ್ದೀನಿ. ನಡ್ಕೊಂಡೇನೋ ಹೋಗಿ ಕಳಿಸ್ ಬರ್ಬೋದು, ಅಲ್ಲಿಂದ ಕಳಿಸಿ ಮತ್ತೆ ಬರೋದ್ರೊಳಗಡೆ ಕೈ ಕಾಲೆಲ್ಲ ನೋವು ಬಂದೋಗಿರ್ತವೆ. ಅವನನ್ನು ಎತ್ಕೊಂಡು ಹೋಗಬೇಕು, ಅವನು ಸ್ವಲ್ಪ ದೂರ ನಡೀತಾನೆ, ಮತ್ತೆ ಎತ್ಕೊಂಡೇ ಹೋಗಬೇಕು. ಹಾಗಾಗಿ ಇಲ್ಲಿ ನೀಟಾಗಿ ವೀಡಿಯೋ ಮಾಡಮ್ಮ ಅಂತ ಹೇಳಿ ನನಗೆ ಹೇಳ್ತಾ ಇದ್ದ.
ಹ್ಞೂ
ಹಾಗೆ ಬಟ್ಟೆಗಳೆಲ್ಲ ತೊಳೆಯೋವಿದ್ದು ಅವನ್ನೆಲ್ಲ ತೊಳೆದು ಒಣಗಾಕಿದ್ವಿ.
ಹ್ಞೂ
ಈ ಈ ಮಳೆನೂ ಅಷ್ಟೇ ಹೆವಿ ಟಾರ್ಚರ್ ಗೊತ್ತಾ.
ಕ್ಲಿಕ್ ಮಾಡಿದ್ದೀನಿ ಕಣೋ.
ಹೆಂಗಂದರೆ ಇವಾಗ ಬಟ್ಟೆ ತೊಳೆದು ಒಣಗಾಕಿರ್ತೀವಿ, ಐದು ನಿಮಿಷ ಏನೋ ಒಳಗಡೆ ಕೆಲಸ ಮಾಡೋಕ್ಕೆ ಅಂತ ಬಂದಿರ್ತೀನಿ, ಅಷ್ಟರೊಳಗಡೆ ಮಳೆ ಬಂದುಬಿಡುತ್ತೆ.
ಹ್ಞೂ ಹ್ಞೂ ಬಟನ್ ಓದ್ತಿದ್ದೀನಿ ಲೇ ಓರೆ ರೇ.
ಹಾಗಾಗಿ ಬಟ್ಟೆ ಎಲ್ಲ ಒಣಗಾಕಿ ಆಚೆ ಕಡೆಯೇ ಅವನು ಆಟ ಆಡ್ತಿದ್ದ ಅಲ್ವಾ, ಮನೆ ಒಳಗಡೆ ಕೂಡಾಕಿ ಕೂಡಾಕಿ ಅವನಿಗೂ ಬೋರ್ ಹೊಡೆದಿರತ್ತೆ ಅಂತೇಳಿ ಅವನನ್ನು ಆಟ ಆಡಿಸ್ತಾ ನಾನು ಸುಮ್ಮನೆ ಅಲ್ಲಿ ಬಿಸಿಲಲ್ಲಿ ಕೂತಿದ್ದೆ.
ಕಾರ್ ಕಾಣಿಸ್ತೈತ ನೋಡಿ ಎಲ್ಲಿ? ಓ ನೋಡ್ದ, ನಿನ್ ಟ್ಯಾಕ್ಟ್ರಿನೂ ಕಾಣ್ತೈತಲ್ಲ ಬಂಗಾರ. ಹ್ಞೂ ಸರಿ, ಓರಿ ಓರಿ.
ನಿಮ್ಮೂರ ಕಡೆ ಎಲ್ಲ ಮಳೆ ಹೇಗಿದೆ ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಆಯಿತಾ.
ಹ್ಞೂ.
ನಮ್ಮೂರಿಗಂತೂ ಹೆವಿ ಮಳೆ, ಹಾಕಿರೋ ಬೆಳೆ ಎಲ್ಲ ಹೇಳ್ತಿದ್ದೀನಲ್ವಾ. ಇನ್ನೊಂದು ಸ್ವಲ್ಪ ದಿನ ಹೀಗೆ ಮಳೆ ಬಂದರೆ ಶುಂಠಿ ಎಲ್ಲ ಕಿತ್ಕೊಡ್ಬೇಕು, ಇಲ್ಲ ಅಂದರೆ ಹಾಕಿರೋ ಶುಂಠಿ ಬಂಡವಾಳ ಕೂಡ ಕೈಗೆ ಬರಲ್ಲ. ನಮ್ಮ ಮನೆಯಿಂದಂತೂ ಚಂದ್ರಣ್ಣನ ಶುಂಠಿಲಿ, ಹಾಗೆ ಪಕ್ಕದಲ್ಲಿ ನಮ್ಮ ಮನೆಯವರ ಚಿಕ್ಕಪ್ಪರ ಹೊಲದಲ್ಲಿ ಎಲ್ಲ ಫುಲ್ ನೀರು ನಿಂತಿದೆ. ಅವನಂತೂ ಹೊಲ್ದ ಹತ್ರನೇ ಬಂದಿಲ್ಲ. ನೀರನ್ನ ಹೆಂಗಾದರೂ ಮಾಡಿ ಆಚೆ ಕಡೆ ಕಳಿಸೋದು ಬಿಟ್ಟು ಯಾವ ಕಡೆನೂ ಹೋಗಲ್ಲ ಅಂತ ಆ ಹುಡ್ಗ ಅಂತೂ ಹೊಲ್ದ ಹತ್ರನೇ ಬಂದಿಲ್ಲ. ಹಾಗೆ ವರ್ತೆ ಎಲ್ಲ ಹೇಳ್ತಿದೆ, ಅಂದರೆ ಭೂಮಿ ಒಳಗಿಂದ ನೀರು ಮೇಲ್ಗಡೆ ಬರುತ್ತಲ್ವ, ಆ ರೀತಿಯಾಗಿ ಎಲ್ಲ ಹೊಲದಲ್ಲಿ ಒರ್ತೆ ಎದ್ದಿದೆ. ಆ ಒರ್ತೆ ಎದ್ರೆ ಅಂತೂ ನೆಲ ಎಷ್ಟರ ಮಟ್ಟಕ್ಕೆ ಶೀತ ಆಗಿದೆ ಅಂತ ಗೊತ್ತಾಗುತ್ತೆ. ನಮ್ಮ ಮನೆ ಮುಂದೆ ಇರೋ ಹೊಲಗಳಲ್ಲಿ ಪಾಪ ಅವ್ರು ಜೋಳನ ಹಾಕಿದ್ರು, ಅದರೊಳಗಡೆ ಎಲ್ಲ ಒರ್ತೆ ಎದ್ಬಿಟ್ಟು ಅವ್ರು ಈ ವರ್ಷ ಪಾ ಜೋಳ ಬರುತ್ತೆ ಅನ್ನೋದೇ ಡೌಟು. ಕೆಲವರು ರಾಗಿ ಬಿತ್ತಿದ್ರು, ರಾಗಿ ಎಲ್ಲ ಹೋಗೈತೆ. ಹಿಂಗೆ ಈ ವರ್ಷ ಮಳೆ ಬಂದು ಈ ಟೈಮಲ್ಲಿ ಎಲ್ಲ ಬೆಳೆಗಳನ್ನು ಹಾಳ್ಗೆಡೋತಿದೆ. ಅದಕ್ಕೇನು ಖುಷಿನೋ ಏನೋ, ನಮಗಂತೂ ದುಃಖನಪ್ಪ.
ಮತ್ತೆ ಅಂಗುಡಿ
ರೈಟ್ ಆದಾಗೆಲ್ಲ ಪಾಪ ನಮ್ಮ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಯೂಟ್ಯೂಬಲ್ಲೆಲ್ಲ ಪೋಸ್ಟ್ಸ್ ನೋಡಬೇಕು. ಟೊಮೊಟೊ ಈರುಳ್ಳಿ ರೈಟ್ ಆಯ್ತು ಅಂದರೆ ಹೋ ಅಂದ್ಬಿಡ್ತಾರೆ. ಹಿಂಗಾದಾಗ ತು ಪಾಪ ರೈತರು ಲಾಸಲ್ಲಿದ್ದಾರೆ ಅಂತ ಯಾರೂ ತಲೆ ಕೆಡಿಸ್ಕೊಳ್ಳಲ್ಲ. ಈರು ಈರುಳ್ಳಿಗಳೂ ಅಷ್ಟೇ ಫುಲ್ ಎಲ್ಲ ಯೆಲ್ಲೋ ಕಲರ್ ಆಗಿಬಿಟ್ಟಿದ್ದಾವೆ. ಯಾವ ಹೆಂಗೆ ಉಳಿಸ್ಕೊಳ್ಳೋದು, ಅದು ಹೆಂಗೆ ಉಳ್ಕೊತಾವೋ ಇಲ್ವೋ ಏನೂ ಗೊತ್ತಿಲ್ಲ. ನೋಡ್ಬೇಕು ಏನಾಗುತ್ತೆ ಅಂತ. ಈ ವರ್ಷ ಈರುಳ್ಳಿ ಬೆಳೆ ಒಂದೇ ನಮ್ಮದಿರೋದು, ಇನ್ನೆಲ್ಲವೂ ಮುಗ್ದಿದ್ದಾವೆ. ಆ ಹುಷಾರು ಬೇರೆ ಇಲ್ಲದಿರೋ ಕಾರಣ ವೀಡಿಯೋಸ್ನ ಮಾಡ್ತಿರ್ಲಿಲ್ಲ. ಈಗ ನಮ್ಮ ಮನೆ ಸುತ್ತಮುತ್ತ ಈಗ ಆಗಿದೆ ಮಳೆ ಬಂದು, ಎಲ್ಲ ಕಡೆನೂ ಮಳೆ ಅಂತರನೇ ಜಾಸ್ತಿ ಅಂತ ಅನ್ಕೋತೀನಿ.
ಅಪ್ಪ, ನನ್ನ ಕಣ್ಣಿಗೆ ಧೂಳು ಬಂತು ಕಣೋ.
ಹಾಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ, ನಿಮ್ಮ ಕಡೆ ಎಲ್ಲ ಏನು ಬೆಳೆ ಹಾಕಿದ್ದೀರಾ, ಹಾಗೆ ಮಳೆ ಬಂದು ಯಾವ ಬೆಳೆ ಎಲ್ಲ ಲಾಸ್ ಮಾಡಾಕಿದೆ ಅಂತೇಳಿ.
ನಿನ್ ಕೈಯಲ್ಲೇ ಅರ್ಧ ಧೂಳೈತೆ, ಒರ್ಸು ನನ್ನ ಬಟ್ಟೆಗೆ ಬಂದು. ಹ್ಮ್.
ವೀಡಿಯೋಸ್ನ ಮಾಡಬೇಕು ಅಂತ ತುಂಬ ಅಂದ್ಕೊತಿದ್ದೀನಿ, ಆದರೆ ಹೆಲ್ತ್ ಅಪ್ಸೆಟ್ ಇರೋದ್ರಿಂದ ವಾಯ್ಸ್ ಅಂತೂ ತುಂಬ ಕೆಟ್ಟದಾಗಿ ಬರ್ತಿದೆ. ಹಾಗಾಗಿ ವೀಡಿಯೋಸ್ನ ಮಾಡ್ತಿರ್ಲಿಲ್ಲ ಅಷ್ಟೇ. ಅದ್ರ ಜೊತೆಗೆ ತುಂಬ ತಲೆ ಸುತ್ತಿರೋದ್ರಿಂದ ನನಗೆ ನನ್ನ ಬಾಡಿನ ನಾನು ಕಂಟ್ರೋಲಿಗೆ ಕಂಟ್ರೋಲ್ ಮಾಡ್ಕೊಂಡು ಓಡಾಡೋದೇ ಕಷ್ಟ ಇದೆ. ಅದರಲ್ಲಿ ವೀಡಿಯೋ ಅಂತೆಲ್ಲ ಇಟ್ಕೊಂಡ್ರೆ ಅಷ್ಟೇ ನನ್ನ ಕತೆ, ಆಗದಿರೋ ವಿಷಯ. ಹಾಗಾಗಿ ಅಷ್ಟೇ. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮ ಡಿಂಪು ನೋಡ್ತಿದ್ರಲ್ವ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾನೆ ಅಂತೇಳಿ. ನಮಗೂ ಅವನಿ ಅವನ ಈ ರೀತಿ ಎಲ್ಲ ಆಟ ಆಡಬೇಕಾದ್ರೆ ನನಗೆ ನಾನು ನನ್ನ ತಮ್ಮ ಎಲ್ಲ ಚಿಕ್ಕವರಿದ್ದಾಗ ಆಟ ಆಡಿದ್ದೆಲ್ಲ ನೆನಪಾಗುತ್ತೆ.
ಏನಾಯ್ತು ನಿನಗೆ?
ಸೊ ಇಷ್ಟ ಇವತ್ತಿನ video.
ಅಲ್ಲಿ ನೋಡಿ, ಅಲ್ಲಿ
Thank you thank you for watching.